ನಮ್ಮ ಜಿಲ್ಲೆಯ ನೂತನವಾಗಿ ಅಧ್ಯಕ್ಷರಾಗಿರುವ ಓಂ ಶಕ್ತಿ ಅವರಿಗೆ ನಮ್ಮ ಪೂರಕವಾದ KGF ಕ್ಷೇತ್ರದಿಂದ ನಾನು ಗ್ರಾಮಾಂತರ ಅಧ್ಯಕ್ಷನಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈಗ ಇಷ್ಟು ದಿನ ವೇಣುಗೋಪಾಲ್ ಅವರು, ಡಾಕ್ಟರ್ ವೇಣುಗೋಪಾಲ್ ಅವರು ಒಳ್ಳೆ ಕಾರ್ಯವೈಖರಿ ಚೆನ್ನಾಗಿತ್ತು, ಚೆನ್ನಾಗಿ ನಡೆಸ್ಕೊಂಡು ಬಂದರು. ಆದರೆ ಈಗ ಪಕ್ಷದ ಒಂದು ಸಿದ್ಧಾಂತದ ಪ್ರಕಾರ 3 ವರ್ಷ 3-4 ವರ್ಷ ಆದಮೇಲೆ ಅಂತ ಇವರಿಗೆ ಹೆಚ್ಚು ಕಡಿಮೆ 5 ವರ್ಷವರೆಗೂ ಇವರು ಕಂಟಿನ್ಯೂ ಮಾಡ್ಕೊಂಡು ಬಂದರು. ಇನ್ನು ಮುಂದೆ ಈಗ ಓಂ ಶಕ್ತಿ ಅವರು ಕೂಡ ಸಹ ಚೆನ್ನಾಗಿ ನಡೆಸ್ಕೊಂಡು ಬಂದು ಎಲ್ಲರನ್ನೂ ಒಗ್ಗಟ್ಟಿಂದ ನಮ್ಮ ಈ ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚಿಗೆ BJPಯ ಕೆಲಸವನ್ನು ಮಾಡ್ತಾರೆ ಅಂತ ನಾನು ಭಾವಿಸುತ್ತೇನೆ. ಪಕ್ಷದ ಬಗ್ಗೆ ಸಂಘಟನೆ ಹಾಗೂ ಮೊದಲಿಂದ ಮಾಡಿದ ಅವರಿಗೆ ಅವರು ಪ್ರಧಾನ ಕಾರ್ಯದರ್ಶಿ ಆಗಿದ್ದರು, ಅವರಿಗೆ ಅನುಭವನೂ ಇದೆ ಓಂ ಶಕ್ತಿ ಅವರಿಗೆ. ಅದರಿಂದ ಒಳ್ಳೆ ಒಳ್ಳೆ ವ್ಯಕ್ತಿ ಆತನು ಮಾಡೋಕ್ಕೆಲ್ಲನೂ ಸ್ವಲ್ಪ ತಿಳಿದಿರೋದ್ರಿಂದ ಹೊಸಬರಾದರೆ ಏನೋ ಒಂದು ಅಂತ ಹೇಳ್ಬೋದಾಗಿತ್ತು. ಅವರಿಗೆ ಒಳ್ಳೆ ಅದ್ರ ಬಗ್ಗೆ ಅರಿವಿದೆ, ಸಂಘಟನೆ ಬಗ್ಗೆ ಅರಿವಿದೆ. ಅದರಿಂದ ನಮ್ಮ ರಾಜ್ಯ ಅಧ್ಯಕ್ಷರು ಅವರನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಈ ಕ್ಷೇತ್ರದ ಪರವಾಗಿ, ಎಲ್ಲ ನಮ್ಮ ಜನತೆಯ ಪರವಾಗಿ ಓಂ ಶಕ್ತಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಸರ್, ಈಗ ನೀವು ಗ್ರಾಮಾಂತರ ಪ್ರದೇಶದ ಅಧ್ಯಕ್ಷರಾಗಿದ್ದೀರಾ. ನಿಮ್ಮ ಹೋಮ್ ಇದರಲ್ಲೇ ನಡೆದಂತಹ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಸ್ವಲ್ಪ ಹಿನ್ನಡೆ ಆಯಿತು, ಪ್ಲಸ್ NG Hulkur ಇದರಲ್ಲಿ ಇದಾಯಿತು. ನಿಮ್ಮ ಸಂಘಟನೆ ಹೇಗಿದೆ ಈ ಭಾಗದಲ್ಲಿ ಸರ್, ಗ್ರಾಮಾಂತರ ಪ್ರದೇಶದಲ್ಲಿ?
ಅಲ್ಲ, ನಮ್ದು ಸಂಘಟನೆ ಮೊದಲ ತರ ಏನಿದೆ ಆ ಸಂಘಟನೆ ಎಲ್ಲ ನಮ್ಮ ಸಂಘಟನೆ ಇದೆ. ನಮ್ಗೆ ಏನಾಗಿದೆ ಅಂದ್ರೆ ನಮ್ಮ BJP members ಕಡಿಮೆ ಇರೋದ್ರಿಂದ ನಾವು ಅದ್ರ ಬಗ್ಗೆ ಜಾಸ್ತಿ ಚಿಂತನೆ ಕೊಡಲಿಲ್ಲ. ಯಾಕಂದ್ರೆ ಈಗ ನಮ್ಗೆ ಅಲ್ಲಿ 12 ಜನ ಮೆಂಬರ್ಸ್ ಬೇಕಾಗಿತ್ತು, 12 ಜನ ಅವರು ಕರೆಕ್ಟ್ ಆಗಿರೋದ್ರಿಂದ ನಾವು ಅದನ್ನೆಲ್ಲ ಕೈ ಹಾಕಿ ಮತ್ತೆ ಅದನ್ನ ಫೈಲ್ಯೂರ್ ಮಾಡ್ಕೊಳ್ಳೋದು ಬೇಡ ಅಂತ ನಾವು ಅದನ್ನ ಇದು ಮಾಡಿಲ್ಲ. ನಮ್ಮ ಪಕ್ಷದಲ್ಲಿ ಇರೋರೆಲ್ಲ ನಮ್ಮ ಪಕ್ಷದಲ್ಲಿ ಕರೆಕ್ಟ್ ಆಗಿದ್ದಾರೆ, ಎಲ್ಲರೂ ನಮ್ಮ ಪಕ್ಷದ ಬಗ್ಗೆ ಸಂಘಟನೆ ಮಾಡ್ತಾನೆ ಇದ್ದಾರೆ.
ಸೊ ಯಾವುದೇ ಹೋರಾಟಗಳಿಲ್ಲ, ಪಕ್ಷ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಒಂದು ಹೋರಾಟ ಇಲ್ಲ, ಏನೂ ಇಲ್ಲ.
ಅಲ್ಲ, ಈ ನಡುವೆ ಇಲ್ಲ ಅಷ್ಟೇ.
ಏನು ಸರ್?
ಮೊನ್ನೆಲ್ಲ 2 ತಿಂಗಳ ಮುಂಚೆ ಎಲ್ಲ ಹೋರಾಟ ಎಲ್ಲ ಮಾಡಿದ್ವಿ ನಾವು. ತಾಲೂಕು ಆಫೀಸಲ್ಲಿ ಮಾಡಿದ್ವು, ಅಲ್ಲಿ ಹೋಗಿ APMCದು ಇದಿತ್ತು, ಅದು ಮಾಡಿ ಅದನ್ನು ಅದು ಪ್ರಾಬ್ಲಮ್ ಇತ್ತು, ಅದನ್ನು ನಿಲ್ಲಿಸಿದ್ವು. ಕೆಲವು ಈ ಸ್ಮಶಾನಗಳು ಹೆಚ್ಚು ಕಡಿಮೆ ಮಾಡಿದ್ರು, ಅದ್ರ ಬಗ್ಗೆ ಕೂಡ ಹೋಗಿ ನಾವು ಅಲ್ಲೆಲ್ಲ ಹೋರಾಟ ಮಾಡಿದ್ವಿ. DSW office ಹತ್ರ ಹೇಳಿದ್ವಿ, ನಿರ್ಮಿತ ಕೇಂದ್ರ ಹೋಗಿ ಹೇಳಿದ್ವಿ. ಯಾಕಂದ್ರೆ ಬಡವರು SC ST ಮಾಡಿರೋದು, SCಗಳಿಗೆ ನೀವು ತೊಂದರೆ ಮಾಡಬೇಡಿ ಅಂತ ನಾವು ಅವ್ರಿಗೂ ಮನವಿ ಮಾಡಿ ಹೇಳಿದ್ವಿ. ಅದು ಬೇಕು ಅಂತ ಅವರು ಒಂದೊಂಥರ ರಾಜಕೀಯವಾಗಿ ಇದು ಮಾಡ್ತಾ ಇದ್ದಾರೆ. ನಾವೇನಂದ್ರೆ ನಾವು ಹೋರಾಟ ಅಂದ್ರೆ ನಾವು ಜನ ಜಾಸ್ತಿ ಸೇರಿಸಿ ನಾವು ಹೋರಾಟ ಮಾಡ್ತಾ ಇಲ್ಲ. ನಮ್ಮ ಸಂಘಟನೆ ಬಗ್ಗೆ ಏನಿದ್ರು ಸಂಘಟನೆ ಮಾಡ್ಕೊಂಡು ನಾವು ಹೋರಾಟ ಮಾಡ್ತಾನೆ ಇದ್ದೀವಿ. ನಮಗೆ ಒಂದು ತಿಂಗಳು ಒಂದೂವರೆ ತಿಂಗಳು ಸ್ವಲ್ಪ ಮೈ ಹುಷಾರಿಲ್ಲದೆ ಇರೋದ್ರಿಂದ ಅದರಲ್ಲಿ ಸ್ವಲ್ಪ ಹಿಂದೆ ಇದ್ವು ಅಷ್ಟೇ ಹೊರತು ಈಗೇನು ಆ ಥರ ಏನು ನಾವು ಏನಿಲ್ಲ. ಇನ್ನೊಂದೇನಂದ್ರೆ ಇಲ್ಲಿ ನಮಗೆ ಈ ಗ್ರಾಮಾಂತರ ಹಾಗೂ ಮತ್ತೆ ಆ ಮಂಡಲ ಅಧ್ಯಕ್ಷರುಗಳದ್ದು ಇದ್ರದ್ದೆಲ್ಲ ಚುನಾವಣೆಗಳಿತ್ತು, ಅದೆಲ್ಲ ನಡೀತಾ ಇದೆ. ಆ ಪ್ರಕ್ರಿಯೆ ಇರೋದ್ರಿಂದ ನಾವು ಅದರಲ್ಲಿ ಸ್ವಲ್ಪ ಗಮನ ಕೊಟ್ಟಿದ್ದೀವಿ ಈಗ.
ಸರ್, ಇವಾಗ ನೀವೇ ಹೇಳಿದ್ರಿ ಪಂಚಾಯಿತಿಗಳಲ್ಲಿ ಅವ್ಯವಹಾರಗಳು ಇದೆ, ಸದ್ಯದಲ್ಲೇ ನಾನೆಲ್ಲನೂ ನಾನು ಬಹಿರಂಗಪಡಿಸ್ತೀನಿ ಅಂತ ಕೂಡ ನೀವು ಹೇಳಿದ್ರಿ ನೀವು.
ಹೌದೌದು, ಅದು ಅದರ ಬಗ್ಗೆ ಏನಂದ್ರೆ ಈಗ ನಾವು ಒಂದು 4-5 ಪಂಚಾಯತಿಗೂ ನಾವು ಎಲ್ಲಾನು ಡಾಕ್ಯುಮೆಂಟ್ಸ್ ತಗೊಂಡಿದ್ವಿ. ನಮ್ಮ ಪಂಚಾಯತಿಗೂ ನಮ್ಮ ಪಂಚಾಯತಿಯಲ್ಲಿ ಹಗರಣಗಳು ಕೂಡ ನಾವು ಅದು ಕೂಡ ನಿಮ್ಗೆ ಮೊದಲು ತಿಳಿಸಿದ್ವಿ ಈ ಥರ ಇದೆ ಏನು ಅಂತ. ಬಟ್ ಏನೋ ನನಗೆ ಆ ಅಷ್ಟೊತ್ತಿಗೆ ಸ್ವಲ್ಪ ಸರ್ಜರಿ ಆಗಿರೋದ್ರಿಂದ ನಾವು ಅದನ್ನು ಮುಂದಕ್ಕೆ ಏನು ಇದು ಮಾಡೋಕ್ಕಾಗಲ್ಲ. ಇನ್ನು ಮುಂದೆ ಅದನ್ನು ನಾವೆಲ್ಲನೂ ಯಾವ ಥರ ಮಾಡಬೇಕು ಅಂತ ಅದನ್ನೆಲ್ಲ ಕಾರ್ಯವೈಖರಿ ಏನೇನು ನಡೆದಿದೆ ಅಂತ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡಿದ್ದೀವಿ. ಆ ದಾಖಲೆ ಬಗ್ಗೆ ನಾವು ಅದನ್ನು ಮತ್ತೆ ನಿಮ್ಮ ಮುಂದ್ಗಡೆನೆ ಅದನ್ನು ದಾಖಲೆಗಳನ್ನು ಕೊಟ್ಟು ಅದನ್ನು ಯಾವ ಥರ ಏನಾಗಿದೆ ಅಂತ ನಿಮಗೆ ತಿಳಿಸ್ತೀವಿ.
ಸರ್, ಈಗ ಭಿನ್ನಾಭಿಪ್ರಾಯಗಳೆಲ್ಲ ಇತ್ತಲ್ಲ ಸರ್, ಅದನ್ನೆಲ್ಲ ಸರ್ ನಿಮ್ಮ ಇದರಲ್ಲಿ ಬಗೆಹರಿತಾ ಅದು?
ಭಿನ್ನಾಭಿಪ್ರಾಯಗಳಂದ್ರೆ ನಮ್ಮ ಬಗ್ಗೆ ಅಂತೂ ಯಾವ ಭಿನ್ನಾಭಿಪ್ರಾಯಗಳು ಇಲ್ಲ. ಈಗ ಪಕ್ಷದ ಬಗ್ಗೆ ಆಗಲಿ ನಮ್ಮ ಬಗ್ಗೆ ಇಲ್ಲ. ವೈಯಕ್ತಿಕವಾಗಿ ಬೇರೆ ಏನಿದ್ರೆ ಅದನ್ನ ನಾವೇನು ಬೇರೆ ಏನು ಮಾಡೋಕ್ಕಾಗಲ್ಲ.
ನೀವು ಮಾಡೋ ಕಾರ್ಯಕ್ರಮ, ನೀವು ಆಯೋಜಿಸೋ ಕಾರ್ಯಕ್ರಮಕ್ಕೆ ಯಾರು ಹಿಂದಿದ್ದವ್ರು ಯಾರು ಬರ್ತಾನೆ ಇಲ್ಲ.
ಅಲ್ಲ, ಇದ್ದಿದ್ದವರು ಅಂದ್ರೆ ಬರ್ತಾರೆ ಅವರು, ಅವ್ರಿಗೂ ನಾವು ಇಂಟಿಮೇಷನ್ ಕೊಟ್ಟಿರ್ತೀವಿ. ಈಗ ನೋಡಿ, ನೆನ್ನೆ ಯಾವುದೋ ಒಂದು ಮೀಟಿಂಗ್ ಇತ್ತು, ನೆನ್ನೆ ಕೂಡ ಕರೆದಿದ್ವು. ನಿನ್ನೆ ಏನಾಯ್ತು ಅಂದ್ರೆ ನಮಗೆ ವಿಜಯ್ ಕುಮಾರ್ ಅವರು ಆಸ್ಟ್ರೇಲಿಯಾಗೆ ಹೋಗಿದ್ರು. ಮೊನ್ನೆ ಏನಾಯ್ತು, ಮೊನ್ನೆ ದಾಮೋದರ ರೆಡ್ಡಿ ಅವರು ಬೇರೆ ಕಡೆ ಹೋಗಿದ್ರು, ನಿನ್ನೆ ದಾಮೋದರ ರೆಡ್ಡಿ ಅವರು ಬಂದಿದ್ರು. ಆ ಥರ ಬರ್ತಾರೆ, ಬರ್ದೇ ಏನಿಲ್ಲ. ಮೊನ್ನೆ ಮುಂಜಿನಾಗೆಲ್ಲ ಬಂದಿದ್ರು, ಬರ್ತಾ ಇರ್ತಾರೆ. ಕೆಲವು ಟೈಮಲ್ಲಿ ಅವ್ರಿಗೆ ನಮ್ಗೆ ಏನಂದ್ರೆ ಬೇರೆ ಯಾವ ಥರದ ಅಂತ ಆ ಥರ ಭಿನ್ನಾಭಿಪ್ರಾಯ ಏನಿಲ್ಲ. ಶಾಸಕರಂದ್ರೆ ಈಗ ಇರೋ ಶಾಸಕರು ಎಲ್ಲ ನಿಮ್ಗೆ ತಿಳಿದಿರೋದೆ. ಯಾವ ನಮ್ಮ ಈ KGF ಕ್ಷೇತ್ರದಲ್ಲಿ ಏನೂ ಅಭಿವೃದ್ಧಿ ಯಾವುದೂ ಆಗಿಲ್ಲ. ಒಂದು ಚೂರಷ್ಟು ಅಭಿವೃದ್ಧಿನೇ ನಾವು ಇದುವರೆಗೂ ಕಾಣಿಸ್ತಾ ಇಲ್ಲ. ನಿನ್ನೆ ಪಾಲನಹಳ್ಳಿಗೆ ಹೋಗಿದ್ರು, ಸ್ಕೂಲ್ ಬಿದ್ದೋಗೋ ಥರ ಇತ್ತು. ಅದನ್ನು ಕೂಡ ಹೋಗಿ ನಿನ್ನೆ ಈ ಥರ ಮೀಡಿಯಾವರೆಲ್ಲನೂ ಬಂದಿದ್ರು, ಅವ್ರಿಗೂ ಕೂಡ ನಾವು ದೂರು ಕೊಟ್ಬಿಟ್ಟು ಬಂದರು. ಅದ್ರ ಬಗ್ಗೆ ನಾವು ಇವಾಗೆಲ್ಲ ದೂರು ಕೊಟ್ಟಿದ್ದೀವಿ, ಈ ಥರ ಆಗಿದೆ, ಹಿಂಗೆಲ್ಲ ಮಾಡಬಾರ್ದು, ಮತ್ತೆ ಅದನ್ನು ಸರಿ ಮಾಡಿಸ್ಲಿಲ್ಲ ಅಂದರೆ ನಾವೇ ಬಂದು ನಿಮಗೆ ಇಲ್ಲಿ ಧರಣಿ ಕೂತ್ಕೋಬೇಕಾಗತ್ತೆ ಅಂತ ಹೇಳಿದ್ದೀವಿ. ಅವರು ಕೂಡ ಎಚ್ಚರಿಕೆ ಕೊಟ್ಟಿದ್ದೀವಿ. ಅದೇ ಅವ್ರ ಕಾರ್ಯರೀತಿಯಲ್ಲಿ ಅವರು ನಡ್ಸ್ಕೊಂಡು ಬರಬೇಕಾಗಿತ್ತು. ಇದು ನಮ್ಮದು ಗಡಿ ಭಾಗ, ಅದು ಇದು SCಗಳ ಇರುವಂಥದ್ದು, ಜಾಸ್ತಿ ಇರುವಂಥ SC ST ಇರುವಂಥ ಪ್ರದೇಶ ಇದು. ಇಲ್ಲಿ ಹೆಚ್ಚಿಗೆ ಗಮನ ಹರಿಸ್ಬೇಕಾಗಿತ್ತು. ಯಾಕಂದ್ರೆ ಅವರೇ ಶಾಸಕರಿದ್ದು, ಅವ್ರದೇ ಸರ್ಕಾರ ಇತ್ತು, ಅವರು ಇಲ್ಲ ನಿಗಮ ಮಂಡಳಿಗಳಲ್ಲಿ ಇರೋದ್ರಿಂದ ಕೂಡ ಅದನ್ನು ಮಾಡಬೇಕಾಗಿತ್ತು. ಯಾಕೋ ಅವರು ಯಾವುದ್ರ ಮೇಲೆ ಅಷ್ಟು ಗಮನ ತಗೊಳ್ತಾ ಇಲ್ಲ ಅಂತ ಅನಿಸ್ತಾ ಇದೆ ಈಗ.